ಸೊ ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ jedisrinath_rider. ಇವತ್ತು ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂತಂದರೆ, ಇವರು ಕಾರ್ತಿಕ್ ಅಲ್ವಾ?
ಹೌದು ಸ್ವಾಮಿ.
ಹಾಂ, ಕಾರ್ತಿಕ್ ಅಂತ. ಇವರು ಫಸ್ಟು ಡೆಲಿವರಿ ಜಾಬ್ ಮಾಡ್ತಾಯಿದ್ರು. ಸೊ ಇವಾಗ ಓನಾಗಿ ಒಂದು ಟಾಟಾ ಗಾಡಿ ಏನಿದು ಅಲ್ಟ್ರಾ
ಇಂಟ್ರಾ V30.
Intra V30 ಈ ಗಾಡಿ ಇಟ್ಕೊಂಡು, ಹಾಂ ಓಕೆ, ಕಂಪ್ನಿ ಹೆಸರು ಇರಲಿ ಅಂತ ಅಂದ್ಬಿಟ್ಟು ಪ್ರಮೋಷನ್, ಫ್ರೀ ಪ್ರಮೋಷನ್ ಇದು.
ಈ ಗಾಡಿ ಅನ್ಬಿಡಿ, ಈ ಗಾಡಿ ನಾನು ಬಿಡಿ.
<laughs> ಸೊ ಈ ಗಾಡಿ ಇಟ್ಕೊಂಡು ಇವರು ಕೆಲಸ ಮಾಡ್ತಿದ್ದಾರೆ.
ಹಾಕಿದ್ದೀನಿ ಕ್ಲೋಸ್.
ಸೊ ಇವ್ರಿಗೆ ಹೆಂಗೆ ಇನ್ಕಮ್ ಹೆಂಗಿರುತ್ತೆ, then ಇವ್ರು ಎಷ್ಟು ಕಷ್ಟಪಡ್ತಾ ಇದ್ದಾರೆ, ಎಷ್ಟು EMIಗಳು ಕಟ್ತಿದ್ದಾರೆ, ಸೊ ಇದರಿಂದ ಎಷ್ಟು ಪ್ರಾಫಿಟ್ ಸಿಗ್ತಾಯಿದೆ, ಸೊ ಇದ್ರ ಬಗ್ಗೆ ತಿಳ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇವಾಗ ಇನ್ನೊಂದು ಸರ್ಪ್ರೈಸ್ ಏನಪ್ಪ ಅಂತಂದರೆ, ನಾನು ಕ್ಯಾಮ್ರಾಮ್ಯಾನ್ ಆಗಿದ್ದೀನಿ. ಯಾಕಂದರೆ ಬಂದಿರೋದು ಮೂವರೇ, ಅದಕ್ಕೋಸ್ಕರ ಕ್ಯಾಮ್ರಾಮ್ಯಾನ್ ಆಗಿರ್ತೀನಿ. ನಮ್ಮ ಶಂಕರ್ ಬ್ರೋ ಬಂದುಬಿಟ್ಟು ಇಂಟರ್ವ್ಯೂ ಮಾಡ್ತಾರೆ.
ಹಾಯ್ ಸ್ನೇಹಿತರೆ, welcome to ನಮ್ಮ ಅನ್ವೇಷಣೆ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ನಮ್ಮ ಕಾರ್ತಿಕ್ ಅವ್ರನ್ನ ಮಾತಾಡ್ಸೋಣ ಅಂತ ಬಂದಿದ್ವಿ. ಸೊ ಇವ್ರನ್ನ ನೀವು ಕರೆಕ್ಟಾಗಿ ನೋಡಿದ್ರೆ ಮೇ ಬಿ ನಮ್ಮ ಸಬ್ಸ್ಕ್ರೈಬರ್ಸ್, ಹಳೇ ಸಬ್ಸ್ಕ್ರೈಬರ್ಸ್ಗೆ ನನ್ನ ಪ್ರಕಾರ ಗೊತ್ತಿರ್ತಾರೆ. ನನಗೆ ಗೊತ್ತಿರೋ ಪ್ರಕಾರ ಒಂದು 3 ವರ್ಷ. ಸೊ 3 ವರ್ಷ ಹಿಂದೆ ಇವರು ಸ್ವಿಗ್ಗಿ ಮಾಡ್ತಾಯಿದ್ರು.
ಆಯ್ತು,
ಸೊ ಆ ಟೈಮಲ್ಲಿ ನನಗೆ ಪರಿಚಯ ಆಗಿದ್ದು. ಸೊ ಅದ್ರ ಬಗ್ಗೆ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಅಂದರೆ ಅದೊಂಥರ ಲೈಕ್ ಹೆಂಗಂದರೆ, ಸ್ವಿಗ್ಗಿ ಮಾಡ್ತಿದ್ದಾಗ ಒಂದು ಏನೋ ಒಂದು ಪ್ರಾಬ್ಲಮ್ ಆಗಿ, ಸೊ ಅಲ್ಲಿಂದ ಅವ್ರ ಲೈಫು ಹೆಂಗೆ ಟರ್ನ್ ಆಯಿತು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೂ ಮುಂಚೆ ಅವ್ರನ್ನ ಹೆಂಗಿದೆ?
ಚೆನ್ನಾಗಿದೆ ಸ್ವಾಮಿ. ನೀವು ಸ್ವಾಮಿ?
ಸೊ ಅವಾಗ ಈ ಲೈಫು, ಇವಾಗ ಲೈಫು?
ಎಲ್ಲ ಒಂದೇ ಸ್ವಾಮಿ ಲೈಫ್ ಇವಾಗ.
ಓಕೆ, ಸೊ ಮೊದಲು ಹೆಂಗಿತ್ತು ಸ್ವಿಗ್ಗಿ ಮಾಡ್ತಿದ್ದಾಗ?
ಅದು ಕಂಪೇರ್ ಮಾಡಿದ್ರೆ ಈ ಲೈಫ್ ಬೆಟರ್ ಇದೆ ಸ್ವಾಮಿ ಇವಾಗ.
ಓಕೆ, ಅಂದರೆ ಈಗ ಎಷ್ಟು ವರ್ಷ ಆಯಿತು ನೀವು ಲೈಕ್ ಅಂದರೆ ಸ್ವಿಗ್ಗಿನ ಡ್ರಾಪ್ ಔಟ್ ಮಾಡಿ? ಒಂದು 6 ತಿಂಗಳಾಯ್ತಲ್ಲ.
ಸ್ವಿಗ್ಗಿನ ಡ್ರಾಪ್ ಮಾಡಿ ಆಲ್ಮೋಸ್ಟ್ ಒಂದು ಒನ್ ಇಯರ್ ಆಗಕ್ಕೆ ಬಂತು ಸ್ವಾಮಿ.
ಸೊ 1 ಇಯರ್ ಮುಂಚೆ ಎಷ್ಟು ವರ್ಷ ಮಾಡಿದ್ರಿ ಸ್ವಿಗ್ಗಿ?
ಆಲ್ಮೋಸ್ಟ್ 3 ಇಯರ್ಸ್ ಮಾಡಿದೆ ಸ್ವಾಮಿ.
ಅದಕ್ಕೆ ಸೈಕಲ್, ಫಸ್ಟ್ ಸೈಕಲಲ್ಲಿ ಸ್ಟಾರ್ಟ್ ಮಾಡಿದ್ದು ನೀವು.
ಸೈಕಲಿಂದ ಸ್ಟಾರ್ಟ್ ಮಾಡಿದ್ದೆ ನಾನು. ಹಾಂ ಸ್ವಾಮಿ, ಕೊರೋನಾ ಟೈಮಲ್ಲಿ ಸೈಕಲ್.
ಸೊ ಕೊರೋನಾ ಟೈಮಲ್ಲಿ ಸೈಕಲ್ ಸ್ಟಾರ್ಟ್ ಮಾಡಿದ್ರಿ. ಸೊ ಅದಾದಮೇಲೆ ನಿಮ್ಗೊಂದು ಇನ್ಸಿಡೆಂಟ್ ನಡೀತು ಲೈಫಲ್ಲಿ. ಸೊ ಅದು ಆ ಲೈಫ್ ಅದು ಹೆಂಗಿತ್ತು ಅಂತ ಒಂದ್ಸರಿ, ಯಾಕಂದರೆ ಅದು ಗೊತ್ತಿರ್ತದೆ, ಬಟ್ ಹೊಸಬ್ರು ಯಾರು ನೋಡ್ತಿರೋರಿಗೆ ಎಕ್ಸ್ಪ್ಲೇನ್ ಮಾಡಿದ್ರೆ.
ಹೌದು ಸ್ವಾಮಿ. ನನಗೆ ಡೆಲಿವರಿ ಮಾಡಬೇಕಾದ್ರೆ JP Nagar metro ಹತ್ರ ಒಂದಿಬ್ಬರು ಆಟೋದಲ್ಲಿ ಬಂದು ನೀನು ನನ್ನ ಗಾಡಿ ಟಚ್ ಮಾಡಿದೆ ಅಂತ ಸುಮ್ಮನೆ ಸುಮ್ಮನೆ ಸುಳ್ಳು ಆರೋಪ ಹೊರಿಸಿ ನನ್ನ ಹತ್ರ ಇದ್ದಿದ್ದ ಚೈನು ಮತ್ತು ಎರಡು ಉಂಗುರ ಕಿತ್ಕೊಂಡಿದ್ರು ಸ್ವಾಮಿ. ಅದನ್ನು ನೀವು ಮತ್ತು ಗಜಾನಂದ ಅಣ್ಣವ್ರು ಬಂದು ಪೊಲೀಸ್ ಸ್ಟೇಷನಿಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಎಲ್ಲ ತುಂಬ ಹೆಲ್ಪ್ ಮಾಡಿದ್ರಿ ನಮಗೆ. ಆವಾಗ ಮತ್ತೆ ನಾವೆಲ್ಲ ಸೇರಿದ್ದೀವಿ ಅಂತೇಳಿ ಪೊಲೀಸವರು ಕೂಡ ಕಾರ್ಯಾಚರಣೆ ನಡೆಸಿ ಅವತ್ತು ತಿರುಗಿ ದಿನ ಸಂಜೆನೇ ಚೈನು ಮತ್ತು ಬೆಳ್ಳಿ ಉಂಗುರನ ನನಗೆ ರಿಟರ್ನ್ ಕೊಡಿಸಿದ್ರು ಅವ್ರಿಗೆ ಕರೆಸಿ.
ವಾಪಸ್ ಕೊಡಿಸಿದ್ರು. ಸೊ ಅವಾಗ ಸ್ವಿಗ್ಗಿ ಮಾಡ್ತಿದ್ದೆ ಅಂದರೆ ಅವಾಗ ಗಾಡಿಯಲ್ಲೇ ಮಾಡ್ತಿದ್ರಲ್ಲ ಮೊದಲು? ನೀವು ಗಾಡಿಯಲ್ಲೇ ಬೈಕಲ್ಲೇ ಮಾಡ್ತಿದ್ರಿ.
ಹೌದು ಸ್ವಾಮಿ, ಬೈಕಲ್ಲೇ ಮಾಡ್ತಿದ್ದೆ. ಹಾಂ ಸ್ವಾಮಿ.
ಸೊ ಸ್ವಿಗ್ಗಿಯಲ್ಲಿ ಎಷ್ಟು ಅರ್ನ್ ಮಾಡ್ತಿದ್ರಿ ಅವಾಗ ನೀವು?
ಸ್ವಿಗ್ಗಿಲಿ ನನ್ನ ಟಾರ್ಗೆಟ್ ಇದ್ದಿದ್ದು ಮಂತ್ಲಿ 60K ಸ್ವಾಮಿ, Daily 2K.
16,000. Okay ಓಕೆ, ಪೆಟ್ರೋಲ್ ಎಲ್ಲ ಹೋಗಿ ಎಲ್ಲ ಹೆಂಗೆ ಹೋಗುತ್ತೆ?
ಹಾಂ ಸ್ವಾಮಿ. ಪೆಟ್ರೋಲ್ ಎಲ್ಲ ಹೋಗಿ ನನಗೆ 1,500.
PGಯಲ್ಲಿ ಇದ್ದಿದ್ದಲ್ಲ ನೀವು?
ಹೌದು ಸ್ವಾಮಿ, PGಯಲ್ಲಿದ್ದೆ.
PGಯಲ್ಲಿ. ಓಕೆ ಓಕೆ
1,500 ಉಳಿಬೇಕಿತ್ತು ಸ್ವಾಮಿ. ಪೆಟ್ರೋಲು ನಂದು PGದೆಲ್ಲ ಖರ್ಚು ಅಲೋನ್ಸ್ ಹೋಗಿ.
ಓಕೆ, ಎಷ್ಟು ಒಂದು 2 ವರ್ಷ 3 ವರ್ಷ ಮಾಡಿದ್ರ ಸುಮ್ಮನೆ ಸ್ವಿಗ್ಗಿ?
ಹಾಂ ಸ್ವಾಮಿ, 3 ವರ್ಷ ಮಾಡಿದ್ದೀನಿ ಸ್ವಾಮಿ.
3 ವರ್ಷ ಲೈಫು.
ಹಾಂ ಸ್ವಾಮಿ.
ಸೊ ಅದಾದಮೇಲೆ ನೆಕ್ಸ್ಟ್ ಏನು ಮಾಡಿದ್ರಿ?
ನೆಕ್ಸ್ಟು ಕ್ಯಾಶರ್ ಸೇರ್ಕೊಂಡೆ ಸ್ವಾಮಿ.
ಸಹಕಾರ ನಗರ ಹತ್ರ ಕ್ಯಾಶಿಯರ್ ಆಗಿ ಮಾಡಿದ್ರಿ, ಅದಾದಮೇಲೆ ಈ ಫೀಲ್ಡ್.
ಹಾಂ ಸ್ವಾಮಿ. ಅದಾದಮೇಲೆ ಡೈರೆಕ್ಟ್ ಇವಾಗ ಈ ಫೀಲ್ಡಿಗೆ ಬಂದಿದ್ದೀನಿ ಸ್ವಾಮಿ, ಡ್ರೈವಿಂಗ್ ಫೀಲ್ಡ್.
ಓಕೆ, ಇದನ್ನ ನೀವು ಹೆಂಗೆ ಲೈಕ್ ಲೋನ್ ಮೇಲೆ ಇಲ್ಲಾಂದ್ರೆ ಇದಕ್ಕೆ ಮುಂಚೆ ಎಕ್ಸ್ಪೀರಿಯನ್ಸ್ ಇತ್ತ ಡ್ರೈವಿಂಗ್ ಫೀಲ್ಡು ಹೆಂಗೆ ನಿಮಗೆ?
ಇಲ್ಲ ಸ್ವಾಮಿ, ನಮ್ಮ ತಂದೆಯವ್ರು ಬಂದು ಡ್ರೈವರ್ ಆ್ಯಕ್ಚುಲಿ, ಅವರು ಹೆವಿ ಡ್ರೈವರು, ಅವರಿಂದ ನನಗೆ ಬಂದಿದೆ ಇವಾಗ.
ಓಕೆ ಓಕೆ, ಇನ್ಸ್ಪಿರೇಷನ್.
ಹೌದು ಸ್ವಾಮಿ.
ಓಕೆ, ಅಂದರೆ ಇದನ್ನೆಲ್ಲ ಎಲ್ಲಿ ಕಲ್ತ್ರಿ ನೀವು ಡ್ರೈವಿಂಗ್ ಎಲ್ಲ ಮೊದಲೇ? ಅಂದರೆ ಸ್ವಿಗ್ಗಿಗೆ ಬರೋಕ್ಕೆ ಮುಂಚೆನೇ ಕಲ್ತಿದ್ರಾ?
ಡ್ರೈವಿಂಗ್ ಹಾಂ ಸ್ವಾಮಿ ಕಲ್ತಿದ್ದೆ. ಅಂದರೆ ನಮ್ಮ ತಂದೆಯವ್ರ ಜೊತೆ ಹೋಗ್ತಿದ್ದೆ, ಕೆಲವೊಂದು ಕಡೆ ಟ್ರಿಪ್ ಎಲ್ಲ ಹೋಗಿದ್ದೆ ನಮ್ಮ ತಂದೆಯವ್ರ ಜೊತೆ, ನೋಡ್ಕೊತಿದ್ದೆ, ಅಬ್ಸರ್ವ್ ಮಾಡ್ತಿದ್ದೆ.
ಓಕೆ
ಮತ್ತು ಒಂದು 15 ಡೇಸ್ ಡ್ರೈವಿಂಗ್ ಸ್ಕೂಲಿಗೆ ಹೋದೆ, DL ಮಾಡಿಸ್ಬೇಕಿತ್ತಲ್ವ, ಅದಕ್ಕೆ ಹೋದೆ. ಹೋಗಿ ಮತ್ತೆ DL ಮಾಡಿಸ್ಕೊಂಡಿದ್ದೆ ಸ್ವಾಮಿ.
ಓಕೆ, ಸೊ ಇದಕ್ಕೆ ಎಷ್ಟು ಇನ್ವೆಸ್ಟ್ ಮಾಡಿದ್ರಿ ಆ್ಯಂಡ್ ಅಂದರೆ ಆ ದುಡ್ಡೆಲ್ಲ ಎಲ್ಲಿಂದ ಬಂತು, ಲೈಕ್ ಹೆಂಗೆ ನೀವು ಲೈಕ್ ಸ್ಟೆಪ್ ಬೈ ಸ್ಟೆಪ್ ಮುಂದಕ್ಕೆ ಬಂದ್ರಿ ಅಂತ?
ಅಂದರೆ ಇವಾಗ ನಾನು ಸ್ಟಾರ್ಟಿಂಗ್ ಒಂದೇ ಸತಿ ಹೊಸ ಗಾಡಿ ಮಾಡಿದರೆ ನನಗೆ ಎಲ್ಲಿ ತಲೆ ಮೇಲೆ ಬರುತ್ತೋ ಅಂತೇಳಿ ನಮ್ಮ ಫ್ರೆಂಡಿದೆ ಒಂದು ಗಾಡಿ ತೊಗೊಂಡಿದ್ದೆ ಸ್ವಾಮಿ, ಒಂದು 3 ಮಂತ್ಸ್ ಲೀಸಿಗೆ.
ಓಕೆ,
ಅದರಲ್ಲಿ ಇನ್ಕಮ್ ಸ್ವಲ್ಪ ಪರವಾಗಿಲ್ಲ ಅನಿಸ್ತು, ಹಾಗಾಗಿ ನಾನು ಇದ್ರ ಮೇಲೆ ಇನ್ವೆಸ್ಟ್ ಮಾಡಿದೆ ನನ್ನ ಗಾಡಿನೇ.
ಅಂದರೆ ನೀವು ಹೊಸ ಗಾಡಿ ಹಾಕೋಕ್ಕೆ ಮುಂಚೆ ಒಂದು 3 ಮಂತ್ಸ್ ನೋಡೋಣ, ಎಕ್ಸ್ಪೀರಿಯನ್ಸ್ ಮಾಡೋಣ, ವರ್ಕೌಟ್ ಆಗುತ್ತಾ ಇಲ್ಲ ಅಂತ ಟ್ರೈ ಮಾಡಿದ್ರು.
ಹೌದು ಸ್ವಾಮಿ, ಹೌದು ಸ್ವಾಮಿ.
ಓ ಸೂಪರ್. ಓಕೆ
ಅದಾದಮೇಲೆ ನಾನು ಹೊಸ ಗಾಡಿ ತೊಗೊಂಡೆ ಸ್ವಾಮಿ.
ಓಕೆ
ಅವನಿಗೇನು ಕೊಡೋದು EMI ದುಡ್ಡು, ನಾನೇ ಅದೇ EMI ದುಡ್ಡಲ್ಲಿ ನಾನೇ ಗಾಡಿ ತೊಗೋಬೋದಲ್ಲ ಅಂತೇಳಿ.
ಓಕೆ,
ಇವಾಗ ನಾನು ಹೆಂಗೆ ತೊಗೊಂಡಿದ್ದೀನಿ ಅಂದರೆ, ನಾನು ಡೆಲಿವರಿ ಜಾಬ್ ಮಾಡಾದ್ರೆ ನಾನು ಗಾಡಿ EMI ತೀರ್ಸ್ತೀನಿ ಅನ್ನೋ ರೇಂಜ್ ಮೇಲೆ ನಾನು ತೊಗೊಂಡಿದ್ದೀನಿ ಸ್ವಾಮಿ. ಅದು ಎಲ್ಲರಲ್ಲೂ ಇರ್ಬೇಕು ಸ್ವಾಮಿ ಅದು.
ಸೂಪರ್. ಅಂದರೆ ಅದೊಂದು ಧೈರ್ಯ, ಬಂಡೆ ಧೈರ್ಯದ ಮೇಲೆ ಮಾಡಿದ್ರು.
ಹೌದು ಸ್ವಾಮಿ, ನನ್ನ ಗಾಡಿ ಸ್ವಂತ ಮಾಡ್ಬೇಕಂತಲೇ ತೊಗೊಂಡಿದ್ದೀನಿ ಸ್ವಾಮಿ.
ಅಂದರೆ ಎಷ್ಟು ಈಗ ಇದಕ್ಕೆ ನೀವು ತಿಂಗ್ಳಿಗೆ ಕಟ್ಟಬೇಕು ಸ್ವಾಮಿ?
23,000 ಕಟ್ತೀನಿ ಸ್ವಾಮಿ ನಾನು ತಿಂಗಳ.
ಓಕೆ, ಇದು ಬಿಟ್ಟು ನಿಮ್ಗೆ ಏನು ಕಮಿಟ್ಮೆಂಟ್ ಇದೆ?
ಇದು ಬಿಟ್ಟು ನನ್ನೊಂದು ಫೋನ್ದೊಂದು EMI ಇದೆ ಸ್ವಾಮಿ.
ಓಕೆ, ಅದು ಬಿಟ್ಟರೆ ಸದ್ಯಕ್ಕೇನು ಕಮಿಟ್ಮೆಂಟ್ ಇಟ್ಕೊಂಡಿಲ್ಲ.
ಹಾಂ, ಅದೊಂದು 5K ಬರುತ್ತೆ ಸ್ವಾಮಿ, ಅದೊಂದು 5,000 ಬರುತ್ತೆ. ಸದ್ಯಕ್ಕೆ ಯಾವುದು ಕಮಿಟ್ಮೆಂಟ್ ಇಲ್ಲ ಸ್ವಾಮಿ.
ಓಕೆ, ಇದಕ್ಕೆ ಎಷ್ಟು ನೀವು ಲೈಕ್ ಬಂಡವಾಳ ಹಾಕಿದ್ರಿ, ಲೈಕ್ ಹೆಂಗೆ?
ಇದಕ್ಕೆ 88,000 ಡೌನ್ ಪೇಮೆಂಟ್ ಮಾಡಿದ್ದೀನಿ ಸ್ವಾಮಿ.
ಓಕೆ,
ಮತ್ತು ಹಿಂದ್ಗಡೆ ಬಾಡಿ ಬಂದು ಒಂದು 60-60 ಸಾವಿರ ಹೋಗಿದೆ ಸ್ವಾಮಿ.
ಬಾಡಿಗೆ 60,000 ಆಗುತ್ತಾ?
ಹೌದು ಸ್ವಾಮಿ, ಬಾಡಿ ಮತ್ತು ತಾಡ್ಪಾಲ್.
ಓಕೆ, ಇದು ಹೇಗೆಂದರೆ ನೀವು ನಿಮ್ಗೆ ಹೆಂಗೆ ಬೇಕು ಹಂಗೆ ಆಲ್ಟ್ರೇಷನ್ ಮಾಡಿಸ್ಕೊಂಡು.
ಹಾಂ ಸ್ವಾಮಿ, ಯಾವ ಥರ ಬೇಕು ಆ ಥರ ಆಲ್ಟ್ರೇಷನ್ ಮಾಡಿಸ್ಕೋಬೋದು ಸ್ವಾಮಿ.
ಓಕೆ ಓಕೆ, ಸೊ ಕಂಪ್ಲೀಟಾಗಿ ನಿಮಗೆ ಈಗ ಇದಕ್ಕೆ ಗಾಡಿಗೆ ಎಷ್ಟು ಪ್ರೆಸೆಂಟ್ವರೆಗೂ ಇನ್ವೆಸ್ಟ್ ಮಾಡಿದ್ರಿ?
1.5 ಲಕ್ಷ ಇನ್ವೆಸ್ಟ್ ಮಾಡಿದ್ದೀನಿ ಸ್ವಾಮಿ.
ಎಷ್ಟು ಈ ಗಾಡಿ ವ್ಯಾಲ್ಯೂ ಸ್ವಾಮಿ?
ಟೋಟಲ್ ಕ್ಯಾಶ್ ಕೊಟ್ಟು ತೊಗೊತೀನಿ ಅಂದರೆ ಒಂದು 8.5 ಇದೆ ಸ್ವಾಮಿ.
8.5 ಲಕ್ಷ.
ಹಾಂ ಸ್ವಾಮಿ, EMI ಮೇಲಾದರೆ ಒಂದು 10.50 to 11ವರೆಗೂ ಹೋಗುತ್ತೆ ಸ್ವಾಮಿ.
ಓಕೆ, ಓಹೋ, ಅಂದರೆ ಹತ್ತತ್ರ ಒಂದು 3 ಲಕ್ಷ ಜಾಸ್ತಿ ಆಗೋಯ್ತು.
ಹೌದು ಸ್ವಾಮಿ,
ಓಕೆ ಓಕೆ, ಸೊ ಈಗ ಹೆಂಗೆ ನಿಭಾಯಿಸ್ತಿದ್ದೀರಾ ಕಮಿಟ್ಮೆಂಟ್? ಅಂದರೆ ಆಗುತ್ತಾ, ವರ್ಕೌಟ್ ಆಗ್ತದಾ ಬಿಸ್ನೆಸ್ಸಲ್ಲಿ ಇದರಲ್ಲಿ? ಈಗ ಫಾರ್ ಎಕ್ಸಾಂಪಲ್ಲು ನಿಮ್ಮನ್ನ ಈ ಪ್ರಶ್ನೆ ಕೇಳ್ತಿರೋದು ಏನಕ್ಕೆ ಅಂತಂದರೆ, ಈಗ ನೋಡಿ ನಿಮಗೆ ಗೊತ್ತು ಡೆಲಿವರಿ ಬಾಯ್ಸು ಅಂದರೆ ನೀವು ಆ ಒಂದು ಲೈಕ್ ಹೆಂಗಂದರೆ ಸ್ಟೆಪ್ ಬೈ ಸ್ಟೆಪ್ ಬಂದಿದ್ದೀರಾ.
ಕಷ್ಟಪಟ್ಟರೆ ಆಗುತ್ತೆ ಸ್ವಾಮಿ ಡೈಲಿ. ಹಾಂ ಸ್ವಾಮಿ, ಹೌದು ಸ್ವಾಮಿ,
ಸೊ ಡೆಲಿವರಿ ಜಾಬ್ ಮಾಡಿಕೊಂಡು, ಅದಾದಮೇಲೆ ಒಂದು ಕೆಲಸ ಮಾಡಿಕೊಂಡು, ಸೊ ನೆಕ್ಸ್ಟ್ ಒಂದು 3 ಮಂತ್ಸ್ ಫ್ರೆಂಡ್ ಗಾಡಿ ತೊಗೊಂಡು, ಅದಾದಮೇಲೆ ನಿಮ್ಮದೇ ಓನ್ ಹಾಕ್ಕೊಂಡು, ಸೊ ಈಗ ಇದನ್ನು ಆಗುತ್ತಾ ನಿಮಗೆ ಈ ಕಮಿಟ್ಮೆಂಟ್ನ ನಿಭಾಯಿಸೋಕ್ಕೆ?
ಹೌದು ಹೌದು ಸ್ವಾಮಿ. ಇವಾಗ ಅದೇ ಹೇಳಿದ್ನಲ್ಲ ಸ್ವಾಮಿ, ನನಗೆ ಆಗುತ್ತಂತಾನೆ ಆಗಲಿಲ್ಲ ಅಂದ್ರೆ ನಾನು ಬೇರೆ ಕೆಲಸ ಆದರೂ ಮಾಡಿ ನನ್ನ ಗಾಡಿ ಸ್ವಂತ ಮಾಡ್ಕೋಬೇಕನ್ನೋ ಇದ್ರ ಮೇಲೆ ತಗೊಂಡಿದ್ದೀನಿ ಸ್ವಾಮಿ, ಮಾಡ್ತೀನಿ ಸ್ವಾಮಿ.
ಮಾಡ್ತೀರಾ ಅನ್ನೋದು, ಗಾಡಿ ಸ್ವಂತ ಮಾಡ್ಕೊಬೇಕು ಅನ್ನೋ ಇದು.
ಹೌದು ಸ್ವಾಮಿ, ಸಲ ಆಟ ಇದೆ.
ಸೂಪರ್. ಓಕೆ, ಈಗ ಎಷ್ಟಿದೆ ಸ್ವಾಮಿ ಈಗ ಅರ್ನಿಂಗ್ ನಿಮ್ಗೆ ಇದರಲ್ಲಿ ಪರ್ ಡೇ?
ಅರ್ನಿಂಗ್ ಅಂತ ಹೇಳಿದ್ರೆ ನಮ್ಮದು ಪರ್ ಡೇ ಫಿಕ್ಸ್ ಇಲ್ಲ ಸ್ವಾಮಿ, ನಾವು ಯಾವ ಥರ ದುಡಿತೀವಿ ಅದ್ರ ಮೇಲೆ.
ಓಕೆ, ಸ್ವಿಗ್ಗಿ ಥರನೇ.
ಆ ಥರ ಸ್ವಾಮಿ.
ಓಕೆ, ಅಂದರೆ ಈಗ ಎಷ್ಟು ಅಂದರೆ ಅಂದಾಜಾಗಿ ಈಗ ಇಷ್ಟರಿಂದ ಇಷ್ಟು ಅಂದರೆ
ಅಂದಾಜು ನಂದು ಒಂದು 60ರಿಂದ 80 ದಾಟ್ಬೇಕು ಸ್ವಾಮಿ, 80 ದಾಟ್ಬೇಕು ಸ್ವಾಮಿ.
60ರಿಂದ 80 ತಿಂಗಳಿಗೆ.
ಹೌದು ಸ್ವಾಮಿ.
ಓಕೆ, ಆ ಲೆಕ್ಕಾಚಾರ ಇದ್ದರೆ ನಿಮಗೆ ಕಮಿಟ್ಮೆಂಟ್ ಎಷ್ಟು ಬರುತ್ತೆ ಸರ್? ಲೋನು ಮತ್ತು ಇನ್ನು ಬೇರೆ ಬೇರೆ ಡೀಸೆಲ್ದಾಗಿರ್ಬೋದು, ಇಲ್ಲ ಅದೆಲ್ಲ
ಕಮಿಟ್ಮೆಂಟೇ ನಂದು ಆಲ್ಮೋಸ್ಟ್ EMIನೇ ಒಂದು 30,000 ಬರುತ್ತೆ ಸ್ವಾಮಿ ಮಂತ್ಲಿ, EMI recharge ಎಲ್ಲ ಸೇರಿ.
monthly 30,000 EMI.
ಹೌದು ಸ್ವಾಮಿ.
ಓಕೆ
ಮತ್ತು diesel daily depends upon route, ನಾನು ಎಷ್ಟು ಡ್ರೈವ್ ಮಾಡ್ತೀನೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ,
ಡೀಸೆಲ್ದೇನು ಪರವಾಗಿಲ್ಲ, ತೊಂದರೆ ಇಲ್ಲ. ಬಟ್ ಏನಂದರೆ ಮೈಲೇಜ್ ಕಮ್ಮಿ ಬರುತ್ತೆ ಸ್ವಾಮಿ ಸಿಟಿಲಿ ಅಲ್ವಾ.
ಎಷ್ಟು ಬರುತ್ತೆ ಸರ್? ಹೌದು, ನಾನು ಅದೇ ಕೇಳೋಣ ಅನ್ಕೊಂಡೆ. ಮೈಲೇಜ್ ಎಲ್ಲ ಹೆಂಗೆ, ಸರ್ವಿಸ್ ಹೆಂಗೆ?
ಮೈಲೇಜು ಒಂದು 14-15 ಬರುತ್ತೆ ಸ್ವಾಮಿ ಸಿಟಿಲಿ.
ಓಕೆ, ಇದು ಡೀಸೆಲಾ ಕಂಪ್ಲೀಟ್ಲಿ?
ಡೀಸೆಲ್ ಹೌದು ಸ್ವಾಮಿ, Complete diesel.
ಈಗ ನೀವು ತಿಂಗಳಿಗೆ 60,000 ಅಂತಂತಿದ್ದೀರಾ. ಸೊ 60,000ದಲ್ಲಿ ಒಂದು 30,000ರಿಂದ 35,000 ನಿನ್ನ PG, room, ಅಡುಗೆ, ಊಟ, ಸೊ ಒಂದು 40,000 ಹೋಗ್ಬಿಡುತ್ತೆ.
ಹೌದು ಸ್ವಾಮಿ, ಹೌದು ಸ್ವಾಮಿ, ಹೋಗುತ್ತೆ ಡೈಲಿ ಹೋಟೆಲ್. ಹೌದು ಸ್ವಾಮಿ, ಹೋಗುತ್ತೆ.
ಸೊ ಒಂದು 20,000 ಎಲ್ಲ ನಿನ್ನ ಗಾಡಿ ತೆಗೆದು ಒಂದು 20,000 ಸೇವ್ ಮಾಡ್ತಿದ್ದೀರಾ.
ಹೌದು ಸ್ವಾಮಿ, ಅಂದರೆ ಕಟ್ಟಕ್ಕೆ ಎಲ್ಲ ಮೇಂಟೈನ್ ಆಗ್ತಿದೆ, ಪರವಾಗಿಲ್ಲ.
ಓಕೆ, ಹೆಂಗೆ? ಓಕೆ, ಸೊ ಎಷ್ಟು ವರ್ಷ ಲೋನ್ ಇದೆ ಇದು?
ಇದು 4 ವರ್ಷ ಇದೆ ಸ್ವಾಮಿ.
4 ವರ್ಷ. 4 ವರ್ಷ ಕಷ್ಟಪಟ್ಟು ದುಡಿದ್ರೆ ಆಮೇಲೆ ಗಾಡಿ ನಿಂದಾಗುತ್ತೆ.
ಹಾಂ ಸ್ವಾಮಿ, ಹೌದು ಸ್ವಾಮಿ, ಆಗುತ್ತೆ.
ಸೊ ಆಮೇಲೆ ನಿನ್ನ ಫ್ಯೂಚರು.
ಹೌದು.
ಸೊ ಈಗ ನಿಮ್ಮ ವಯಸ್ಸು ಎಷ್ಟು?
ಈಗ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಂದು 22 ವರ್ಷ ಸ್ವಾಮಿ ನಮ್ಮದು ಈಗ.
ನಾನು ಫಸ್ಟೇ ಕೇಳೋಣ ಅನ್ಕೊಂಡಿದ್ದೆ. 22 ವರ್ಷ. ಸೀರಿಯಸ್ ಆಗಿ ಹೇಳ್ತೀನಿ, ನಿಜ ನನ್ನ ಕಡೆಯಿಂದ ಸಖತ್ ಖುಷಿ ಆಗುತ್ತೆ. ಯಾಕಂದ್ರೆ ನಂಗೆ 20 ಕತ್ತೆ ವಯಸ್ಸಾಗಿದೆ, 26 27 ವರ್ಷ ಆಗಿದೆ.
ಆ ಥರ ಏನಿಲ್ಲ ಸ್ವಾಮಿ.
ಸೊ ಅಂದ್ರೆ ಇಲ್ಲ ಏನ್ ಗೊತ್ತಾ ಸ್ವಾಮಿ, ನಾನು ನಮ್ಮ ಆಡಿಯನ್ಸ್ಗಾಗ್ಲಿ ಯಾರಿಗಾಗ್ಲಿ ಹೇಳೋದೇನಂತಂದ್ರೆ, ಧೈರ್ಯ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಸ್ವಾಮಿ.
ಹೌದು
ಈಗ ನಾನು 4 ವರ್ಷದಿಂದ 5 ವರ್ಷದಿಂದ ನಾನು ಮಾಡಬೇಕು, ಬಿಸ್ನೆಸ್ ಮಾಡಬೇಕು ಅಂತಾನೆ ಇದ್ದೀನಿ. ನನ್ನ ಆಡಿಯನ್ಸ್ ಕೇಳಿ ನೋಡ್ತಾನೆ ಇದ್ದಾರೆ.
ಹೌದು ಸ್ವಾಮಿ,
ಬಟ್ ಇಲ್ಲಿವರೆಗೂ ನಾನು ಏನೋ ಧೈರ್ಯ ಮಾಡಕ್ ಹೋಗ್ಲಿಲ್ಲ. ಸಿ, ನೀವು ಆ 22 ವರ್ಷಕ್ಕೆ ಆ ಧೈರ್ಯ ಮಾಡಿದೀರಾ. ಈಗ ಇನ್ನೊಂದೇನು ಸ್ವಾಮಿ, ಇನ್ನೊಂದು 4 ವರ್ಷ, 4 ವರ್ಷ ಕಷ್ಟಪಟ್ಟು ದುಡಿದ್ರೆ ಗಾಡಿ ಸ್ವಂತ ಆಗುತ್ತೆ.
ಹೌದು ಸ್ವಾಮಿ,
ಆಮೇಲೆ ಒಬ್ಬ ಮದುವೆ ಮಾಡ್ಕೊಂಡ್ರು ದುಡ್ದಿದ್ದೆಲ್ಲ ಸ್ವಂತ ಆಗುತ್ತೆ.
ಹೌದು.
ಸೊ ಅಲ್ವಾ? ಸೊ ಖುಷಿ ಆಯಿತು ಸ್ವಾಮಿ, ಮೊದಲನೇದಾಗಿ ಆ ಧೈರ್ಯ ಮಾಡಿದ್ರಲ್ಲ, ನಿಜವಾಗ್ಲೂ ಖುಷಿ ಆಯಿತು.
ಇಲ್ಲ, ಆ ಧೈರ್ಯದಿಂದ ಎಲ್ಲ ನಮ್ಮ ತಾಯಿಯವರು ಇದ್ದಾರೆ, ಮತ್ತು ಹೇಳ್ಕೊಳ್ಳಾರ್ದೊಬ್ಬರ ವ್ಯಕ್ತಿ ಇದ್ದಾರೆ.
ಓಕೆ, ಬ್ಯಾಕ್ ಸಪೋರ್ಟ್. ಓಕೆ, ಗೊತ್ತಾಯ್ತು.
ಹೌದು ಸ್ವಾಮಿ, ಅವ್ರ ಬಗ್ಗೆ ಹೇಳಿದರೆ ಮತ್ತೆ
<laughs> ಓಕೆ, ಒಳ್ಳೇದಾಗಲಿ. ಆ್ಯಂಡ್ ಮುಂದೆ ಈಗ ಸ್ವಾಮಿ, ಇದಕ್ಕೆ ನಿಮಗೆ ತಿಂಗಳಿಗೆ ಏನು ಖರ್ಚು ಬರುತ್ತೆ ಸ್ವಾಮಿ? ಅಂದರೆ ಈಗ ಪರ್ ಡೇ ಇಂದ ತಗೊಂಡ್ರೆ, ಈಗ ಒಂದು ದಿನಕ್ಕೆ ಡೀಸೆಲಿಂದ ತಗೊಂಡು ಸರ್ವಿಸ್ ಚಾರ್ಜಸ್ಸು, ಸೊ ಏನೆಲ್ಲ ಎಕ್ಸ್ಪೆನ್ಸಿವ್ ಬರುತ್ತೆ ಇದಕ್ಕೆ ನಿಮಗೆ?
ಈಗ ಹೋಗ್ತಾ ದಾರಿಲಿ ಕೆಲವೊಂದು ಸತಿ ಪಂಚರ್ ಆಗ್ಬೋದು ಸ್ವಾಮಿ, ಅದು ಬಿಟ್ಟರೆ ಡೈಲಿ ಡೀಸೆಲ್ ಬರುತ್ತೆ.
ಓಕೆ, ಅಂದರೆ ಈ ಪ್ರಶ್ನೆ ಕೇಳ್ಬಿಡ್ತೇನೆ ಅಂತ ಹೇಳ್ಬಿಡ್ತೀನಿ. ಈಗ ಫಾರ್ ಎಕ್ಸಾಂಪಲ್ ಕೆಲವ್ರಿಗೆ ಮೈಂಡ್ ಸೆಟ್ ಹೆಂಗಿರ್ತದೆ ಅಂದರೆ, ಇಷ್ಟು ದುಡ್ಡು ಇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿ ನಾನು ಅದಕ್ಕೆ ಒಂದು 40,000, 20,000, 30,000 ಅಂದರೆ ಎಲ್ಲ ತೆಗೆದು ಒಂದು 30,000 ಉಳ್ಸೋಕ್ಕೋಸ್ಕರ ನಾನು ಯಾಕೆ ಅಷ್ಟು ರಿಸ್ಕ್ ತಗೊಬೇಕು, ನಾನು ಟೂ ವೀಲರಲ್ಲೇ ಮಾಡ್ಕೊಂತೀನಿ ಅಂತ ಒಂದು ಮೈಂಡ್ ಸೆಟ್ ಇರ್ತದೆ ಕೆಲವರು. ಸಿ, ನನ್ನಂತ ಒಂದು, ಸೊ ಅದಕ್ಕೆ ಕೇಳ್ತಾ ಇರ್ತೀನಿ.
ಮಾಡ್ಕೋಬೋದು ಸ್ವಾಮಿ, ಸ್ವಾಮಿ ಮಾಡ್ಕೋಬೋದು ಅಂತ ಏನಿಲ್ಲ. ಬಟ್ ನನಗೆ ಒಂದು ಹುಚ್ಚೇನದ ಇದ್ದಿದೆ ಅಂದರೆ ಡ್ರೈವಿಂಗ್ ಡಿಪಾರ್ಟ್ಮೆಂಟ್ಗೆ ಬರಬೇಕು, ಡ್ರೈವಿಂಗ್ ಫೀಲ್ಡಲ್ಲೇ ಅರ್ನ್ ಮಾಡಬೇಕು ನಾನು ಅಂತ ಹೇಳಿದ್ದೀನಿ ಸ್ವಾಮಿ.
ಡ್ರೈವಿಂಗ್ ಫೀಲ್ಡಲ್ಲಿ ಸೂಪರ್,
ಮುಂದಿನ ದಿನ ಏನು ಮಾಡ್ಬೇಕಂತ ಇದ್ದೀನಿ, ಅದು ದೇವರ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ ಇದ್ದರೆ ಮಾಡ್ತೀನಿ ಸ್ವಾಮಿ.
ಖಂಡಿತ ಖಂಡಿತವಾಗ್ಲು. ಓಕೆ, ಈಗ ನಿಮಗೆ ಇದಕ್ಕೆ ಎಷ್ಟು ಇನ್ನು ಅಂದರೆ ಲೈಕ್ ಒನ್ ಡೇಗೆ ಡೀಸೆಲ್ಗಾಗಿ ಅಥವಾ ಒಂದು ಮಂತ್ಲಿ ಇದಾಗಿ ಎಕ್ಸ್ಪೆನ್ಸಿವ್ ಅಂದರೆ ಡೀಸೆಲ್ಗೆ
ಡೈಲಿ 1,000 ಬೇಕು ಸ್ವಾಮಿ. ಇದನ್ನು ಮೇಂಟೈನ್ ಮಾಡ್ಬೇಕಂದ್ರೆ ಡೈಲಿ 1,000 ಬೇಕು ಸ್ವಾಮಿ.
1,000 ರೂಪಾಯಿ ಅಂದರೆ ನೀನೇ ಶ್ರೀಮಂತ ಈಗ ಹಂಗಂದ್ರೆ.
ಆಗಲ್ಲ,
ಸೊ ಓಕೆ, 1,000 ರೂಪಾಯಿ ಇದಕ್ಕೆ ಇನ್ವೆಸ್ಟ್ಮೆಂಟ್ ಅಂದ್ರೆ ಒಂದು ದಿನಕ್ಕೆ ಮಾಡಿದ್ರೆ ಎಷ್ಟು ದುಡಿತೀಯ ಸ್ವಾಮಿ ನೀನು?
ನಾನು 1,000 ರೂಪಾಯಿ ಅಂದರೆ ಒಂದು 500 ರೂಪಾಯಿ ಡೀಸೆಲ್ ಹಾಕ್ಸ್ತೀನಿ ಸ್ವಾಮಿ. ಅದರಲ್ಲಿ 500 ರೂಪಾಯಿ ಡೀಸೆಲಲ್ಲಿ ಏನಂದ್ರೆ ಒಂದು 2ರಿಂದ 2.5 ಸಾವಿರ ದುಡಿಬೋದು ಸ್ವಾಮಿ.
ಓಕೆ, ಈ 2,500 ಮಾಡಿದ್ರೆ ಒಂದು 500 ರೂಪಾಯಿ ತೆಗೆದ್ರೆ 2,000 ಉಳಿಸ್ಬೋದು, 2,000-2,500 ಉಳಿಸ್ಬೋದು.
2,000 ಉಳಿಯುತ್ತೆ. ಹೌದು.
ಓಕೆ, ಆ್ಯಂಡ್ ನೆಕ್ಸ್ಟ್ ಏನು ಬಂದರೆ ಈಗ ಯಾರಾದರೂ ಹೊಸೊಬ್ರು ಏನಾದರೂ ಈಗ ಇದೇ ಥರ ನಿಮ್ಮ ಪ್ಲ್ಯಾನ್ನ ಫಾಲೋ ಮಾಡಬೇಕು ಅಂತಂದರೆ ಏನೇನು ಪ್ರೊಸೆಸಿಂಗ್ ಇರ್ತದೆ, ಯಾವ ಥರ ಸೇವ್ ಮಾಡ್ಕೊಬೇಕು ಮನಿನಾಗಲಿ ಇಲ್ಲ ಹೆಂಗೆ?
ಹಾಂ ಸ್ವಾಮಿ.
ಸೊ ನೀವು ಹೆಂಗೆ ಮನಿ ಸೇವ್ ಮಾಡ್ಕೊಂಡ್ರಿ ನಿಮ್ಮ ಮೈಂಡ್?
ನಾನು ಮನೆ ಏನೂ ಸೇವ್ ಮಾಡಿಲ್ಲ ಸ್ವಾಮಿ. ಆ್ಯಕ್ಚುಲಿ ನಮ್ಮ ತಾಯಿಯವರು ಹೇಳಿದ್ನಲ್ಲ, ನಮ್ಮ ತಾಯಿಯವರೇ ನಾನು 2 ಗಾಡಿ ತೊಗೋಬೇಕಂದ್ರೆ ನಮ್ಮ 2 ಗಾಡಿನೂ ನಮ್ಮ ತಾಯಿನೇ ಕಾರಣ.
Okay, back support.
ಅವ್ರು ಹೌದು ಸ್ವಾಮಿ, ಅವರಿಂದನೇ ನಾನು ತೊಗೊಂಡಿದ್ದೀನಿ ಇವತ್ತೀಗ.
Okay okay
savings ಅಂತ ಏನೂ ಇಲ್ಲ ನಂದು, ಸಾಲನೇ ಮಾಡಿರೋದು ನಾನು, ಇವಾಗಲೂ ಸಾಲದಲ್ಲೇ ಇದ್ದೀನಿ. ಬಟ್ ನಾನು ಒಂದಲ್ಲ ಒಂದಿನ ತೀರ್ಸ್ತೀನಿ ಅಂತ ಧೈರ್ಯದಲ್ಲಿದ್ದೀನಿ.
okay
ಇವಾಗ ನಂತರ ಯಾರಾದರೂ ಡ್ರೈವಿಂಗ್ ಫೀಲ್ಡಿಗೆ ಬರ್ತೀನಿ ಅಂತ ಹೇಳಿ ಹೇಳಿದ್ರೆ ಅವ್ರಿಗೆ ಏನು ಹೇಳ್ತೀನಿ ಅಂದರೆ, ಮೊದಲು ಅವರಲ್ಲಿ ಧೈರ್ಯ ಇರಬೇಕು. ನಾನು ಗಾಡಿ ತೊಗೊತೀನಿ, 4 ದಿನ ಓಡಿಸ್ತೀನಿ, ಮಾರ್ತೀನಿ, ಆ ಥರ ಇರಬಾರ್ದು. ನಾನು ಈ ಕಸ ಗುಡ್ಸೋದು ಕೆಲಸ ಆದರೂ ಕೊಟ್ಟರು ಸರಿ, ನಾನು ಮಾಡಿ ಗಾಡಿ ಸ್ವಂತ ಮಾಡ್ಕೊತೀನಿ ಅನ್ನೋ ಇದ್ರ ಮೇಲೆ ಇದ್ದರೆ ಮಾತ್ರ ಡ್ರೈವಿಂಗ್ ಫೀಲ್ಡಿಗೆ ಬನ್ನಿ, ಗಾಡಿ ತೊಗೊಳ್ಳಿ ಅಂತ ಹೇಳ್ತೀನಿ ಸ್ವಾಮಿ ಹೊಸೊಬ್ಬರಿಗೆ.
ಈಗ ಒಂದಷ್ಟು ಜನ ಮೈಂಡ್ ಸೆಟ್ ಹೆಂಗಿರ್ತದೆ ಅಂದ್ರೆ, ಈಗಾಗಲೇ ನೀವು ಹೇಳಿದ್ರಿ ಸೆಕೆಂಡ್ಸ್ ಅಲ್ಲಿ ಫಸ್ಟ್ ಮೈಸೂರು ಸ್ಟ್ರೈಟ್ ಅಲ್ಲ, ಸ್ಟ್ರೈಟು.
ಪಾರ್ಟ್ 2ಗೆ ಚಾನಲ್ನ ಸಹ ಮರೀದಿರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಬೇಗ ನಾನು ಪಾರ್ಟ್ 2 ಕೂಡ ರಿಲೀಸ್ ಮಾಡ್ತೀನಿ. Thank you so much, thank you all.